Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಶನಿವಾರ ಬೆಳಗ್ಗೆ ಟೈಮ್ ಕರೆಕ್ಟಾಗಿ ಆರೂವರೆ ಆಗಿತ್ತು. ನಾನು ಆಗ ಹೊರಗಡೆ ಬಂದಿದ್ದೆ, ವೆದರ್ ನೋಡೋಣ ಅಂತೇಳ್ಬಿಟ್ಟು. ನೋಡ್ತಾ ಇದ್ದರೆ ಸಖತ್ತು ಇಬ್ನಿ ಅಂದರೆ ಇಬ್ನಿ, ತುಂಬ ಕತ್ತಲು ಥರನೇ ಕಾಣಿಸ್ತಾ ಇತ್ತು. ಸ್ವಲ್ಪ ಮೋಡ ಥರ ಕೂಡ ಆಗಿತ್ತು. ಅಷ್ಟು ಗಿಡ ಮರ ಇದ್ದರೂ ಕೂಡ ಏನೇನು ಕಾಣಿಸ್ತಾನೇ ಇರಲಿಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು. ಅಂದರೆ ಸಖತ್ತು ಚಳಿ ಅಂದರೆ ತುಂಬ ಚಳಿನೇ. ಆದರೂ ಕೂಡ ಇಂಥ ಟೈಮಲ್ಲಿ ಹೊರಗಡೆ ಬಂದು ವೆದರ್ ನೋಡೋದು ತುಂಬ ಇಷ್ಟ ಅಲ್ವಾ? ಅದಕ್ಕೆ ನಾನು ಇರೋಷ್ಟು ದಿನ ಇಲ್ಲಿ ಏನೋ ಒಂಥರ ಪ್ರಕೃತಿನ ನನಗೆ ಒಂಥರ ನೋಡಬೇಕಂದ್ರೆ ತುಂಬ ಖುಷಿ. ಎಲ್ಲೂ ಸಿಗಲ್ಲ ಇಂಥ ಸಿ ಮೂಮೆಂಟು ಅಂತೇಳ್ಬಿಟ್ಟು ನಾನು ತುಂಬ ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀನಿ ಈ ತೋಟದಲ್ಲಿ. ಊರಿಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಇದೆಲ್ಲ ಅಂದರೆ ಕಾಡೆಲ್ಲ ನೋಡಬೇಕು ಮತ್ತು ತೋಟ ಎಲ್ಲ ಸುತ್ತಾಡಬೇಕು ಅಂತ ನನಗೆ ಆಸೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ನೋಡ್ತಾ ಇದ್ದೆ ಬೆಳಗ್ಗೆ ಎದ್ದ ತಕ್ಷಣವೇ. ಇನ್ನು ಇದು ಬಂದುಬಿಟ್ಟು ಆಗಲೇ ಟೈಮು ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗಿತ್ತು ಅನಿಸುತ್ತೆ ಆಗ ಇದು. ಆದರೂ ಕೂಡ ನೋಡಿ ಇನ್ನು ಮಂಜು ಕೂಡ ಇದಾಗಿರಲಿಲ್ಲ, ಕ್ಲಿಯರ್ ಆಗಿಲ್ಲ ಅದು, ಇನ್ನು ಕಾಣಿಸ್ತಾನೆ ಇತ್ತು. ದೂರ ದೂರ ಕೂಡ ಸ್ವಲ್ಪ ಗುಡ್ಡ ಎಲ್ಲ ಇದ್ದಾವೆ, ಅವು ಕೂಡ ಕಾಣಿಸ್ತಾ ಇಲ್ಲ ಅಷ್ಟೊತ್ತಾದರೂ ಕೂಡ ಟೈಮು. ಇನ್ನು ಸೂರ್ಯ ಅಂತೂ ಕಾಣಿಸ್ತಾನೆ ಇರಲಿಲ್ಲ, ಬಿಸಿಲು ಕೂಡ ಬಂದೇ ಇರಲಿಲ್ಲ. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಏನೇನು ಕಾಣಿಸ್ತಾನೆ ಇಲ್ಲ. ದೂರದಿಂದ ದೂರ ನೋಡಿದ್ರೆ ಆ ಕಡೆ ಎಲ್ಲ ಸ್ವಲ್ಪ ಬೆಟ್ಟ ಎಲ್ಲ ಇದ್ದಾವೆ, ಆದರೂ ಕೂಡ ಏನು ಕಾಣಿಸ್ತಾ ಇಲ್ಲ. ಇನ್ನು ಸೂರ್ಯ ಕೂಡ ಕಾಣಿಸ್ತಾ ಇರಲಿಲ್ಲ. ಇನ್ನು ಹೋಗೋಣ ಅಂತೇಳ್ಬಿಟ್ಟು ಮನೆಗೆ ಹೊರಟ್ವಿ ನಾವು. ಇದು ಬಂದು ಆಗಲೇ ಸಂಜೆ ಟೈಮು. ಇನ್ನು ನಮ್ಮ ಚಿನ್ನಮ್ಮನ್ನ ಆಟ ಆಡಿಸ್ತಾ ಇದ್ದೀನಿ ನಾನು. ಇನ್ನು ನಮ್ಮ ಪವಿತ್ರ ಬಂದುಬಿಟ್ಟು ಮ ಒಳಗೇನೋ ಕೆಲಸ ಮಾಡ್ತಾಯಿದ್ಲು. ಇನ್ನು ಶನಿವಾರ ಆಗಿತ್ತು. ಶನಿವಾರ ಆಗಿರೋದ್ರಿಂದ ಅಂದರೆ ನಮ್ಮದು ಮನೆ ವಾರ ಶನಿವಾರನೇ ಇಲ್ಲಿ ಕೂಡ. ಅದಕ್ಕೋಸ್ಕರ ಇನ್ನು ಮನೆಯೆಲ್ಲ ವಾರ ಮಾಡಿಬಿಟ್ಟು ಇಬ್ಬರು ಸೇರಿನೇ ಕೆಲಸ ಮಾಡ್ತೀವಿ. ಇವಳಿಗೆ ಬಂದುಬಿಟ್ಟು ನಮ್ಮ ಚಿನ್ನಮ್ಮನಿಗೆ ಫೈವ್ ಮಂತ್ಸ್ ಅಷ್ಟೇ. ಆದರೆ ಎಷ್ಟು ಚುರುಕಿದ್ದಾಳೆ ಅಂದರೆ ಸಿಕ್ಕಾಪಟ್ಟೆ ಚುರುಕಿದ್ದಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಇಲ್ಲಿ ಇವರಿಬ್ಬರು ಅಣ್ಣ ತಮ್ಮಂದರು ಇನ್ನು ಆಟ ಆಡ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ತುಂಬ ವರ್ಷ ಆಯ್ತು ಇವರಿಬ್ಬರು ಮೀಟ್ ಮಾಡಿಬಿಟ್ಟು, ತುಂಬ ಗ್ಯಾಪ್ ಆಗಿಬಿಡ್ತು, ಒಬ್ರಿಗೊಬ್ರು ನೋಡ್ಕೊಂಡೇ ಇಲ್ಲ ಹೇಳ್ಬೇಕಂದ್ರೆ ಪಾಪ. ಇನ್ನು ನನ್ನ ಮಗನಿಗೆ ಇಲ್ಲಿಗೆ ಬಂದರೆ ವೆದರ್ಗೆ ಹುಷಾರಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡವನಾಗಲಿ ಅಂತೇಳಿ ನಾನು ಅಲ್ಲೇ ಊರಲ್ಲೇ ಉಳ್ಕೊಂಬಿಟ್ಟೆ. ಅದಕ್ಕೋಸ್ಕರ ಇನ್ನು ಇವರು ಕೂಡ ಬರೋಕ್ಕಾಗ್ತಾ ಇರಲಿಲ್ಲ, ಇನ್ನು ನಾವು ಕೂಡ ಸಹ ಬರೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಈ ಸತಿ ನಮಗೆ ಚಾನ್ಸ್ ಸಿಕ್ತು, ಬರೋ ಥರನೂ ಆಯಿತು. ಇನ್ನು ಪೂಜೆ ಇತ್ತಲ್ಲ, ಪೂಜೆ ಒಂದು ಆದರೆ ಸಾಕು ಅಂತೇಳ್ಬಿಟ್ಟು ಇನ್ನು ಬಂದಿದ್ವಿ. ಇನ್ನು ಇವರಿಬ್ಬರಷ್ಟೇ ಅಂದರೆ ಸಖತ್ತು ಜಗಳ ಆಡ್ತಾರೆ, ಸಿಕ್ಕಾಪಟ್ಟೆ ಜಗಳ. ಒಬ್ಬರು ಒಬ್ರು ಏನಾದರೂ ಬೇಕು ಅಂದರೆ ಅದೇ ಇನ್ನೊಬ್ಬರು ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ನಮ್ಮ ದೊಡ್ಡವನು ಅವನು ಅವನು ಅವನ ಹೆಸ್ರು ಧನ್ವಿತ್ ಅಂತ. ಅವನಿಗಿನ್ನ ತಲೆ ಕೂದಲು ತೆಗ್ಸಿಲ್ಲ, ಅದಕ್ಕೆ ಜುಟ್ಟು ಅಷ್ಟುದ್ದ ಇದೆ ಅವನಿಗೆ. ಇನ್ನು ಈ ಆಗಸ್ಟ್ ಬಂದರೆ ನಾಲ್ಕು ವರ್ಷ ತುಂಬ ಐದು ವರ್ಷಕ್ಕೆ ಬೀಳುತ್ತೆ. ಇನ್ನು ಅವಾಗ ಏನಾದರೂ ತೆಗಿಸ್ಬೇಕೇನೋ ನೋಡ್ಬೇಕಿನ್ನು.
ಇಬ್ಬರು ಅಷ್ಟೇ. ಇನ್ನು ಬಾಳೆಹಣ್ಣಿದ್ದು ನಮ್ಮ ಪವಿತ್ರ ಬಾಳೆಹಣ್ಣು ಕೊಡ್ತಾ ಇದ್ದಾಳೆ, ತಿನ್ನಲಿ ಮಕ್ಳು ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಮುಂದೆ ತುಂಬ ಗಿಡ ಇದ್ದಾವೆ, ಬಾಳೆ ಗಿಡ, ಬಿಕ್ಕೆಣ್ಣಿನ ಗಿಡ, ಮತ್ತು ಆ ಕಡೆ ಸೈಡ್ ಅತ್ತೆ ಎಲ್ಲ ಗಿಡ ಎಲ್ಲ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಬಿಕ್ಕೆಣ್ಣಿನ ಗಿಡ, ತುಂಬ ಕಾಯಿ ಬಿಟ್ಟಿದೆ ಇವಾಗ. ಇನ್ನು ಚಿಕ್ಕ ಚಿಕ್ಕ ಕಾಯಿ, ಹೂವು ಕೂಡ ಬಿಟ್ಟಿದೆ. ಅವೆಲ್ಲ ಬಿಟ್ರಂತೂ ಸುಮ್ಮನೆ ಎಷ್ಟೊಂದು ಬಿಕ್ಕೆಣ್ಣು ಇರುತ್ತೆ ಗೊತ್ತಾ, ಅಷ್ಟೊಂದು ಇರುತ್ತೆ, ತಿನ್ನೋರೇ ಇರೋದಿಲ್ಲ ಅಷ್ಟು ಬಿಕ್ಕೆಣ್ಣು ಬಿಡ್ತಾ ಇರುತ್ತೆ ಒಂದು ಟೈಮಲ್ಲಿ. ಮಸ್ತ್ ಗಿಡ ಇದ್ದಾವೆ, ಸರಿಯಾಗಿ ತೋರಿಸಿಲ್ಲ ನಿಮಗೆಲ್ಲ, ನೀಟಾಗಿ ಒಂದು ಸತಿ ವೀಡಿಯೋ ಮಾಡ್ತೀನಿ. ಇನ್ನು ಸಂಜೆ ಕೂಡ ಆಗಿತ್ತು. ಒಳಗಿಂದ ನಮ್ಮದು ಸಗಣಿ ನೆಲನೇ ಇದು, ಸ್ವಲ್ಪ ಸ್ವಲ್ಪ ಏನು ತುಂಬ ಹಳೆ ಮನೆ ನಮ್ಮದು. ಇನ್ನು ಅತ್ತೆ ಕೂಡ ಫಸ್ಟಿಂದನೂ ಸಗಣಿಯಲ್ಲೇ ಅವರು ಇದು ಮಾಡ್ಕೊಂಬರ್ತಾ ಇರೋದು, ನಾವು ಕೂಡ ಅಷ್ಟೇ. ಇವಾಗ ಸಗಣಿಯಲ್ಲೇ ನಾವೆಲ್ಲ ಮನೆಯೆಲ್ಲ ಬಳಿತಾ ಇರ್ತೀವಿ. ಇನ್ನು ಅದೆಲ್ಲ ನನ್ನ ಮನೆಯೆಲ್ಲ ಒಳಗೆಲ್ಲ ಕ್ಲೀನ್ ಮಾಡಿದ್ದೆ. ಇನ್ನು ನಮ್ಮ ಪವಿತ್ರ ಬಂದುಬಿಟ್ಟು ಇವಾಗ ಎಲ್ಲ ಹೊರಗಿಂದು ಸಗಣಿ ಎಲ್ಲ ಬಳಿತಾ ಇದ್ದಾಳೆ. ನಾನಿನ್ನು ಪಾಪುನ ಎತ್ಕೊಂಡಿದ್ದೆ, ಅವಳು ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು. ಇನ್ನು ಟೈಮ್ ಬೇರೆ ಆಗಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಬಂದುಬಿಟ್ಟು ಒಂದು ಆರು ಗಂಟೆ ಒಳಗೇನೆ ಅಡುಗೆ ಆಗಿರಬೇಕು. ಇನ್ನು ಅವ್ರು ಬೇಗನೆ ಬುತ್ತಿ ತೊಗೊಂಡು ಬರ್ತಾರೆ ತೋಟಕ್ಕೆ, ಹಾಗಾಗಿ ಬೇಗ ಕೆಲಸ ಇದೆ, ಇನ್ನು ಸಾಂಬಾರು ಮಾಡಬೇಕಂತ ಹೇಳಿ ನಮ್ಮ ಪವಿತ್ರ ಬೇಗ ಬೇಗ ಸಗಣಿರೆಲ್ಲ ಹಾಕ್ಬಿಟ್ಟು ಇವಾಗ ಸಿಂಪಲಾಗಿ ಒಂದು ರಂಗೋಲಿ ಬಿಡಿಸ್ತಾ ಇದ್ದಾಳೆ. ರಂಗೋಲಿ ಅಂತೂ ಸಖತ್ತು ಬಿಡಿಸುತ್ತೆ, ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ. ನನಗೆ ಕೂಡ ಸರಿಯಾಗಿ ಬರೋದೇ ಇಲ್ಲ ಇಷ್ಟೊಂದು ಇಂಟ್ರೆಸ್ಟಾಗಿ ರಂಗೋಲಿ ಬಿಡ್ಸೋಕ್ಕೆ. ತು ಮತ್ತು ಮೊನ್ನೆ ಸಂಕ್ರಾಂತಿ ಹಬ್ಬದಲ್ಲಿ ಕೂಡ ತುಂಬ ಚೆನ್ನಾಗಿ ಬಿಡಿಸಿದ್ಲು. ನಾನು ನಾನು ವೀಡಿಯೋ ಮಾಡಿದರೆ ಅದು ನೀಟಾಗಿ ಕಾಣಿಸ್ತಾ ಇತ್ತೇನೋ, ಇನ್ನು ನಮ್ಮ ಮನೆಯವರು ಅದನ್ನು ವೀಡಿಯೋ ಮಾಡಿದ್ದು ಸರಿಯಾಗಿ ವೀಡಿಯೋ ಬಂದಿಲ್ಲ ಅದು, ಅದಕ್ಕೋಸ್ಕರ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ಅಂಥ ಟೈಮಲ್ಲಿ ಕೂಡ ಸ್ವಲ್ಪ ನೈಟೇ ಅವಳು ಪಾಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕಿದ್ಲು, ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಕೂಡ ಸಂಕ್ರಾಂತಿ ಹಬ್ಬಕ್ಕೆ. ಇನ್ನು ಇವಾಗ ಅಂದರೆ ಶನಿವಾರ ಅಲ್ವಾ, ಮನೆ ವಾರ ಆಗಿರೋದ್ರಿಂದ ಇನ್ನು ಕಂಪಲ್ಸರಿ ಅಷ್ಟೇ, ಬೆಳಿಗ್ಗೆ ಎದ್ದ ತಕ್ಷಣನೇ ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಳೆ. ಮತ್ತು ಸಾಯಂಕಾಲ ವಾರದ ದಿನ ಸಗಣಿರೆಲ್ಲ ಹಾಕ್ಬಿಟ್ಟು ರಂಗೋಲಿ ಬಿಡಿಸೇ ಬಿಡಿಸ್ತಾಳೆ ಕಂಪಲ್ಸರಿ. ಇನ್ನು ನಾನು ಪಾಪುನ ಎತ್ಕೊಂಡಿದ್ದೆ, ಅತ್ತೆ ಬಂದುಬಿಟ್ಟು ಬೀಡಿ ಸುತ್ತೋಕೆ ಹೋಗಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಮೊಮ್ಮಕ್ಕಳ ಜೊತೆ ನಮ್ಮ ಮಾವ ಆಟ ಆಡ್ತಾ ಇದ್ದಾರೆ. ಇನ್ನು ನನಗೂ ಸ್ವಲ್ಪ ಕೆಲಸ ಇತ್ತು, ಇನ್ನು ಮಾಮನಿಗೆ ಕೊಟ್ಬಿಟ್ಟು ನಾನು ಒಳಗಡೆ ಹೋಗ್ಬಿಟ್ಟು ಸ್ವಲ್ಪ ರೈಸ್ಗಿಟ್ಟೆ, ರೈಸ್ಗಿಟ್ಟು ಸಾಂಬಾರು ಮಸ್ಕಾಯಿ ಮಾಡಿದ್ಲು ನಮ್ಮ ಪವಿತ್ರ. ಇನ್ನು ಅದ್ರ ಜೊತೆಗೆ ಅನ್ನ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಇಟ್ಟು ಇವಾಗ ಹೊರಗಡೆ ನೋಡ್ತಾ ಇದ್ದೆ. ಎಲ್ಲರೂ ಕೂಡ ಇದ್ರಲ್ವ, ವೀಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ ಒಂದು ಸ್ವಲ್ಪ. ತುಂಬ ಚೆನ್ನಾಗಿ ಅವಳು ಎಲ್ಲ ಅಬ್ಸರ್ವ್ ಮಾಡ್ತಿದ್ದಾಳೆ ಇವಾಗಲೇ. ಯಾರಾದರೂ ಮಾತಾಡ್ಸಿದ್ರೆ ಸಾಕು, ಅವ್ರ ಅಣ್ಣವ್ರು ಮಾತಾಡ್ಸಿದ್ರೆ ಸಾಕು, ಹಂಗೆ ರಿಯಾಕ್ಟ್ ಮಾಡ್ತಾ ಇರ್ತಾಳೆ. ಮತ್ತು ಕೇಕೆ ಅಂತೂ ಸಖತ್ ಕೇಕೆ ಆಗ್ತಾ ಇರ್ತಾಳೆ. ಇನ್ನು ನಮ್ಮ ಪವಿತ್ರದು ರಂಗೋಲಿ ಕೂಡ ಮುಗೀತು. ಇನ್ನು ಒಳಗಡೆ ಕೂಡ ಕೆಲಸ ಮಾಡ್ಕೊತಾ ಇದ್ಲು. ಇನ್ನು ಅತ್ತೆಗೆ ಬಂದುಬಿಟ್ಟು ಬಿಡಿ ಎಲ್ಲ ಸುತ್ಕೊಂಬಂದು ಇದಕ್ಕೆ ಇವಾಗ ಹೊಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ತುಂಬ್ತಾ ಇದ್ದಾರೆ. ಇದೇ ಕೆಲಸನೇ ನಮ್ಮ ಅತ್ತೆಯವರು ಎಲ್ಲ ಮನೇಲಿ ಮಾಡೋದು ಇದು. ಈ ಕಡೆ ಸೈಡ್ ಅಷ್ಟೇ, ಯಾರು ಕೂಡ ಹೆಣ್ಮಕ್ಳು ಮನೇಲಿದ್ದರೂ ಕೂಡ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ಈ ಕಡೆ ಅಂತೂ ಬರೀ ಬೀಡಿ ಸುತ್ತದೆ ನಮ್ಮ ಸೈಡೆಲ್ಲ.
ಕೆಲವು ಹೆಣ್ಮಕ್ಳೆಲ್ಲ ಗಾರ್ಮೆಂಟ್ಸ್ ಇದೆ, ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಈ ಥರ ಸ್ವಲ್ಪ ವಯಸ್ಸಾದವರು ಮತ್ತು ಎಲ್ಲಿಗೂ ಕೆಲ್ಸಕ್ಕೆ ಹೋಗದೆ ಇರೋರೆಲ್ಲ ಬೀಡಿ ಸುತ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದಾರೆ. ಇನ್ನು ಇವರು ಬಂದುಬಿಟ್ಟು ಇವರು ಕೂಡ ಅತ್ತೆ ಆಗಬೇಕು ನಮಗೆ. ಅವರು ಕೂಡ ಅತ್ತೆ ಹತ್ರ ಬಂದಿದ್ದರು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಇನ್ನು ಅವರು ಕೂಡ ಕುತ್ಕೊಂಡಿದ್ರು. ಇನ್ನು ನನ್ನ ಮಗನಿಗಂತೂ ಇದೆಲ್ಲ ಹೊಸದು, ಇನ್ನು ಏನೋ ಅಷ್ಟೊಂದು ಗೊತ್ತಿಲ್ಲ ಅವನಿಗೆ. ಅದಕ್ಕೆ ಅವನು ಸುಮ್ಮನೆ ನೋಡ್ತಾ ಇದ್ದ, ಏನು ಮಾಡ್ತಾ ಇದೆ ಅಜ್ಜಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಅತ್ತೆ ಬಂದುಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಅವನಿಗೂ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಹೊಗೆ ಸೊಪ್ಪು ತುಂಬಿಟ್ಟು ನೀಟಾಗಿ ಈ ಥರ ಇದು ಮಾಡಿದ್ರೆ ಅದು ಹೊಗೆ ಸೊಪ್ಪೆಲ್ಲ ಅದರೊಳಗೆ ತುಂಬಿಕೊಳ್ಳುತ್ತೆ. ಆ ಥರ ಮಾಡ್ತಾಯಿದ್ದಾರೆ. ನನ್ನ ಮಗನಿಗೂ ಕೂಡ ಹೊಸದಲ್ಲ, ಅವನು ಕೂಡ ನೋಡ್ತಾ ಇದ್ದ. ಇನ್ನು ನಾನು ಬಂದುಬಿಟ್ಟು ಅನ್ನ ಮಾಡಿದ್ದೆ, ಅನ್ನ ಮಾಡಿಬಿಟ್ಟು ಮುದ್ದೆಗೆ ಇಟ್ಟಿದ್ದೆ. ಇನ್ನು ಮಸ್ಸೊಪ್ಪು ಆಗಿತ್ತಾಗಲೇ ನೋಡ್ತಾ ಇರ್ಬೋದು. ನಮಗೆ ಕಂಪಲ್ಸರಿ ಮುದ್ದೆ ಬೇಕೇ ಬೇಕು. ತುಂಬ ಜನ ಇಲ್ಲ ಇವಾಗ, ಜಾಸ್ತಿ ಜನ ಇರೋದ್ರಿಂದ ಇಷ್ಟು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಟಿದ್ದೀವಿ ಮುದ್ದೆಗೆ. ಬೆಳಗ್ಗೆನೂ ಮುದ್ದೆ ಮತ್ತು ನೈಟು ಕೂಡ ಮುದ್ದೆ ಬೇಕೇ ಬೇಕು. ಏನೇ ಟಿಫನ್ ಮಾಡ್ತೀವಿ ಅಂದರೂ ಕೂಡ ಅತ್ತೆ ಮಾವನಿಗೋಸ್ಕರನಾದರೂ ಸೈಡಲ್ಲಿ ಮುದ್ದೆ ಮಾಡಿರಲೇಬೇಕು. ಅದಕ್ಕೋಸ್ಕರ ಇನ್ನು ಸಂಜೆ ಆಯಿತು. ಇನ್ನು ನಾವೆಲ್ಲ ಬಾಕ್ಸ್ ಎಲ್ಲ ತೊಗೊಂಡು ತೋಟಕ್ಕೆ ಬಂದ್ವಿ. ತೋಟಕ್ಕೆ ಬಂದು ನನ್ನ ಮಗನಿಗೆ ಸ್ನಾನ ಮಾಡಿಸಿರ್ಲಿಲ್ಲ ಅಲ್ಲಿ. ಇಲ್ಲಿಗೆ ಬಂದು ಸ್ನಾನ ಮಾಡಿಸಿದೆ. ಮಾಡಿಸ್ಬಿಟ್ಟು ನೋಡಿ ಯಾವ ಥರ ಮಣ್ಣಲ್ಲೆಲ್ಲ ಆಟ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಅವನಂತೂ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ವೀಡಿಯೋ ನಿಮಗೆ ಇಷ್ಟನ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಆಗಿದೆ, ಅದಕ್ಕೋಸ್ಕರ ಇನ್ನು ನಾವು ನೆಕ್ಸ್ಟ್ ಊರಿಗೆ ಹೋದ್ಮೇಲೆ ಇನ್ನು ವೀಡಿಯೋಸ್ ಎಲ್ಲ ನಾನು ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ.